ನಮಸ್ಕಾರ. ನೀವು ಸಸ್ಯಾಹಾರಿಗಳಾಗಿದ್ದರೆ ಅಥವಾ ಸಸ್ಯಾಹಾರಿಗಳಾಗಬೇಕು ಅಂತ ಅಂದ್ಕೊಂಡಿದ್ರೆ ಕಂಗ್ರ್ಯಾಚುಲೇಷನ್ಸ್. ಯಾಕೆಂದರೆ ಇದು ತುಂಬಾ ಒಳ್ಳೆಯದು. ಅದು ಯಾಕೆ ಅಂತ ಮುಂದೆ ಗೊತ್ತಾಗುತ್ತೆ. ಆದರೆ ಒಂದು ಸಮಸ್ಯೆ ಏನು ಅಂತಂದರೆ, ಸಸ್ಯಾಹಾರಿಗಳ ಆಹಾರದಲ್ಲಿ ಮಾಡುವ ತಪ್ಪುಗಳಿಂದಾಗಿ ಅವರು ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ತುಂಬ ರೀತಿಯ ನ್ಯೂಟ್ರಿಯೆಂಟ್ಸ್ ಸಸ್ಯಾಹಾರಿಗಳ ದೇಹಕ್ಕೆ ಸಿಗೋದಿಲ್ಲ. ಹಾಗಾಗಿ ಇವತ್ತು ನಾವು ಅದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಸಸ್ಯಾಹಾರಿಗಳಾಗಿದ್ದರೆ ನೀವು ಈ ವಿಡಿಯೋವನ್ನು ನೋಡಲೇಬೇಕು. ಒಂದೆರಡು ದಿವಸದ ಹಿಂದೆ ಒಬ್ಬರು ನನ್ನ ಕ್ಲಿನಿಕ್ಕಿಗೆ ಬಂದರು. ಅವರು ಒಳಗಡೆ ಬರ್ತಾ ಇದ್ದ ಹಾಗೆ ಅವರ ಮುಖವನ್ನು ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಯಾಕೆ ಅಂದರೆ ತುಂಬ ತುಂಬ ಅಪರೂಪಕ್ಕೆ ನಾವು ಇಷ್ಟು ಕಾಂತಿಯುತವಾದಂಥ ಮುಖವನ್ನು, ಅಂದರೆ ಒಳಗಡೆ ದೈವಿ ಕಳೆ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಅದನ್ನು ನಾವು ತುಂಬ ಅಪರೂಪ ಆ ಥರದ ಮುಖವನ್ನು ನೋಡೋದು. ಸೊ ನಾನು ಅವ್ರ ಹತ್ರ ಕೇಳ್ತಾ ಹೋದೆ, ಈ ಯಾವ ಥರ ಆಹಾರ ತಗೊಳ್ತೀರಿ, ಹೇಗೆ ಏನೆಲ್ಲ. ಅವರು ಹೇಳೋದೇನು ಅಂತಂದರೆ, ತುಂಬ ಕಡಿಮೆ ಹಸಿವೆ ಆಗುತ್ತೆ, ತುಂಬ ಕಡಿಮೆ ಆಹಾರವನ್ನು ಸೇವನೆ ಮಾಡ್ತೇನೆ ಅಂತ. ಆ ಹಸಿವು ತುಂಬ ಕಡಿಮೆ ಆಗೋದು ರೋಗದ ಲಕ್ಷಣ ಅಲ್ಲ ಅಂತ ನನಗನ್ನಿಸ್ತಾ ಇತ್ತು. ಆಗ ಅವರು ಕ್ಲಾರಿಫೈ ಮಾಡಿದರು, ಏನಂದರೆ ಅವರು ಖೇಚರಿ ಮುದ್ರೆಯನ್ನು ನಿತ್ಯ ಸಾಧನೆ ಮಾಡ್ತಾರೆ ಅಂತ. ಹಾಗೆ ಸರಿಯಾದ ರೀತಿಯಲ್ಲಿ ಖೇಚರಿ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡುವವರು ತುಂಬ ಕಡಿಮೆ. ಆ ಖೇಚರಿ ಮುದ್ರೆ ಕೊಡುವ ಎನರ್ಜಿಯ ಕಾರಣದಿಂದಾಗಿ ಅವರಿಗೆ ಆಹಾರದಿಂದ ಮತ್ತೆ ಹೆಚ್ಚು ಎನರ್ಜಿ ಬೇಕು ಅನ್ನುವ ಅವಶ್ಯಕತೆ ಬರೋದಿಲ್ಲ. ಆಗ ನನಗೆ ಅನಿಸ್ಲಿಕ್ಕೆ ಶುರುವಾಗಿದ್ದೇನಂತಂದರೆ, ನಮ್ಮ ದೇಹದ ಪ್ರತಿ ಜೀವಕೋಶಕ್ಕೂ ಎನರ್ಜಿ ಬೇಕು. ಆದರೆ ಆ ಎನರ್ಜಿ ಎಷ್ಟು ಪ್ಯೂರ್ ಆಗಿರುತ್ತೋ, ಎನರ್ಜಿಯಲ್ಲಿ ಎಷ್ಟರ ಮಟ್ಟಿಗೆ ಹಿಂಸೆ ಅಥವಾ ನೆಗೆಟಿವಿಟಿ ಕಡಿಮೆ ಇರುತ್ತೋ ಅಷ್ಟು ಆರೋಗ್ಯ ಚೆನ್ನಾಗಿರುತ್ತೆ, ಅದು ಮನಸ್ಸು ಚೆನ್ನಾಗಿರುತ್ತೆ. ಆ ಥರ ಕಾಂತಿಗೆ ಅದೇ ಕಾರಣ ಅಂತ. ಅಂದರೆ ಅವರ ಆಹಾರದಲ್ಲಿ ತುಂಬ ಕಡಿಮೆ ಇರೋದ್ರಿಂದ ಅವರ ಆಹಾರದಲ್ಲಿ ನೆಗೆಟಿವ್ ಎನರ್ಜಿ ಅಂದರೆ ಈ ಹಿಂಸೆ ಅಥವಾ ದುಃಖದ ಎನರ್ಜಿ ಆಹಾರದ ಮೂಲಕ ಒಳಗಡೆ ಹೋಗೋದಿಲ್ಲ. ಇದರ ಬಗ್ಗೆ ayurveda ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ. ಯಾಕೆಂದರೆ ನಾವು ತಿನ್ನೋದು ಕೇವಲ ಹೊಟ್ಟೆಗಾಗಿ ಅಲ್ಲ, ಪ್ರತಿ ಜೀವಕೋಶಕ್ಕೂ ಅದರದ್ದೇ ಆದ ರೀತಿಯ ಎನರ್ಜಿ ಸಿಗ್ತಾ ಇರುತ್ತೆ. ಆ ಎನರ್ಜಿ ಪಾಸಿಟಿವ್ ಆಗಿದ್ದರೆ ಮಾತ್ರ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೇ ಥರ ನಾವು ನಮ್ಮ ಆಹಾರದಲ್ಲಿ ಎಷ್ಟರ ಮಟ್ಟಿಗೆ ಎನರ್ಜಿಯಲ್ಲಿ ಪ್ಯೂರಿಟಿಯನ್ನು ಕಂಡುಕೊಳ್ತೀವೋ ಅಷ್ಟರ ಮಟ್ಟಿಗೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಆ ಕಾಂತಿ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಸಸ್ಯಾಹಾರಿಗಳು ಏನು ಮಾಡಬೇಕು ಅನ್ನೋದಕ್ಕೂ ಈ ಕಥೆಗೂ ಎಲ್ಲಿಂದೆಲ್ಲಿ ಸಂಬಂಧ ಅಂತ ನೀವು ಕೇಳ್ಬೋದು. ಏನು ಸಂಬಂಧ ಅಂತಂದರೆ, ಸಸ್ಯಾಹಾರದಲ್ಲಿ ಆ ನೆಗೆಟಿವ್ ಎನರ್ಜಿ ತುಂಬ ಕಡಿಮೆ ಇರುತ್ತೆ. ಯಾಕೆ ಅಂದರೆ ಅಲ್ಲಿ ಹಿಂಸೆ ಕಂಪ್ಯಾರಿಟಿವ್ಲಿ ತುಂಬ ಕಡಿಮೆ. ಮೂಲಂಗಿಯನ್ನು ಕಿತ್ತಾಗ ಖಂಡಿತ ಮೂಲಂಗಿ ಗಿಡಕ್ಕೆ ಹಿಂಸೆ ಆಗಿಯೇ ಆಗತ್ತೆ. ಆದರೆ ಯಾವುದೋ ಪ್ರಾಣಿಯನ್ನು ಕೊಂದಾಗ ಆಗುವ ಹಿಂಸೆಗಿಂತ ಎಷ್ಟೋ ಪಟ್ಟು ಕಡಿಮೆ ಹಿಂಸೆ ಆಗುತ್ತೆ. ಯಾಕೆಂದರೆ ಗಿಡಗಳಿಗೆ ಪ್ರಾಣಿಗಳಿಗೆ ಕಂಪೇರ್ ಮಾಡಿದಾಗ ಆಗುವ ಭಾವನೆಯ ಆ ತೀವ್ರತೆ ಖಂಡಿತ ಕಡಿಮೆ, ಮತ್ತು ಪ್ರಾಣಿಗಳಿಗಿರೋ ಥರ ಅಲ್ಲಿ ನರ್ವಸ್ ಸಿಸ್ಟಮ್ ಇಲ್ಲ. ಬಹುಶಃ ಇದೇ ಕಾರಣಕ್ಕೆ ಭಾರತೀಯ ಜೀವನ ಶೈಲಿಯಲ್ಲಿ ಮತ್ತು ಪರ್ಟಿಕ್ಯುಲರ್ಲಿ ಸಾಧನೆಗೆ ಅಂತ ಹೊರಡುವಂಥವರಿಗೆ ಸಸ್ಯಾಹಾರದ ಬಗ್ಗೆ, ಸಾಧನೆ ಅಂತಂದರೆ ಯಾವುದೋ ಒಂದು ವಿಷಯದಲ್ಲಿ ಸಾಧನೆ ಅಂತಲ್ಲ, ಸಾಧನೆ ಅಂತಂದರೆ ಇಲ್ಲಿ ಒಳಗಿನ ಒಳಗಿನ ಸಾಧನೆ, ಏನು ಇನ್ನರ್ ಅಚೀವ್ಮೆಂಟ್ ಅಂತ ಹೇಳ್ತೀವಲ್ಲ, ಆ ಥರ ಈ ಒಳಗಿನ ಸಾಧನೆಯನ್ನು ಮಾಡಲಿಕ್ಕೆ ಹೊರಟಂಥವರಿಗೆ ಮೋಕ್ಷ ಸಾಧನೆ ಅಂತ ಹೇಳ್ಬೋದು ನೀವು, ಅಥವಾ ಯೋಗ ಸಾಧನೆ ಅಂತ ಹೇಳ್ಬೋದು. ಸೊ ಆ ಥರ ಸಾಧನೆ ಮಾಡಲಿಕ್ಕೆ ಹೊರಟವರಿಗೆ ಸಸ್ಯಾಹಾರವನ್ನು ಒತ್ತಿ ಹೇಳಿರೋದು. ಹಾಗಾದರೆ ಸಸ್ಯಾಹಾರದಿಂದ ಆಗುವಂಥ ಪ್ರಯೋಜನಗಳು ಯಾವ್ಯಾವುದು? ಮೊದಲನೇದಾಗಿ ದೇಹದ ಮೇಲೆ. ಅಂದರೆ ಬಹಳಷ್ಟು ರೋಗಗಳು ಸಸ್ಯಾಹಾರ ಮಾತ್ರ ಸೇವನೆ ಮಾಡುವವರಿಗೆ ಬರೋದಿಲ್ಲ ಅಂತ ಹೇಳ್ತಾರೆ. ನೀವು ಕೇಳಿರ್ಬೋದು, ಇದು ತುಂಬ ಫೇಮಸ್ ಆಗಿರುವಂಥದ್ದು. ವಿರಾಟ್ ಕೊಹ್ಲಿ ಮೊದಲು ತುಂಬ ನಾನ್ ವೆಜ್ ತಿಂತಿದ್ರು, ಆಮೇಲೆ ಯಾರ್ದೋ ಅಡ್ವೈಸ್ ಮೇಲೆ ನಾನ್ ವೆಜ್ ಪೂರ್ತಿ ಬಿಟ್ಟು ಅವರು ಹಂಡ್ರೆಡ್ ಪರ್ಸೆಂಟ್ ವೇಗನ್ ಆದಮೇಲೆ ಅವರ ಎನರ್ಜಿ ತುಂಬ ಜಾಸ್ತಿ ಆಯಿತು, ಜೊತೆಗೆ ಅವರಿಗೆ ಹಲವಾರು ರೀತಿಯ ಸಮಸ್ಯೆಗಳು ದೂರ ಆದವು ಅವರಿಂದ ಅಂತ. ಸೊ ದೇಹದ ಮೇಲೆ ತುಂಬ ಒಳ್ಳೆಯ ಪರಿಣಾಮಗಳು ಉಂಟಾಗ್ತವೆ. ಹಾಗಂತ ನೆಗೆಟಿವ್ ಪರಿಣಾಮಗಳು ಉಂಟಾಗ್ತವೆ, ಅವೇನು ಅಂತ ಮತ್ತೆ ಮುಂದೆ ಹೇಳ್ತೇನೆ. ಆಮೇಲೆ ಮೆಂಟಲ್ ಹೆಲ್ತ್ ಮೇಲೆ, ಮೆಂಟಲ್ ಹೆಲ್ತ್ ಮೇಲೆ ತುಂಬ ಒಳ್ಳೆಯ ಪರಿಣಾಮ ಆಗತ್ತೆ ಅನ್ನುವ ಕಾರಣಕ್ಕಾಗಿಯೇ ಸಸ್ಯಾಹಾರವನ್ನೇ ಬಹಳಷ್ಟು ಕಡೆ ಬೋಧಿಸಿರೋದು. ಹಾಗಾಗಿ ಇದು ಖಂಡಿತ ಈಗ ಮೆಂಟಲ್ ಪೀಸ್ ಚೆನ್ನಾಗಿರಲಿಕ್ಕೆ, ಅಥವಾ ನಾನು ಆಗಲೇ ಹೇಳಿದ ಹಾಗೆ ನಾವು ನಮ್ಮ ಮನಸ್ಸಿನ ಮೇಲೆ ಅಥವಾ ನಮ್ಮ ಈ ಒಳಗಿನ ಸಾಧನೆಯ ಮೇಲೆ ಕೆಲಸ ಮಾಡ್ತೀವಿ ಅಂತಾದರೆ ಆಗ ಮನಸ್ಸು ಕೂಲಾಗಿರಬೇಕಲ್ಲ. ಮನಸ್ಸಿನ ಮೇಲೆ ಈ ಅರಿಷಡ್ ವರ್ಗಗಳು ಕಾಟ ಕೊಡಬಾರ್ದು ಅನ್ನುವ ಕಾರಣಕ್ಕೆ ಈ ಸಸ್ಯಾಹಾರವನ್ನು ಹೆಚ್ಚೆಚ್ಚಾಗಿ ಹೇಳಿರೋದು. ಹಾಗಾಗಿ ಸಹಜವಾಗಿ ಮನಸ್ಸಿನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಖಂಡಿತ ಆಗಿ ಆಗತ್ತೆ. ಇನ್ನು ಪರಿಸರದ ಮೇಲೆ, ಈ ಪರಿಸರ ಚೆನ್ನಾಗಿರಬೇಕು ಅಂತಾದರೆ, ಅಂದರೆ ಕಾಡುಗಳು ಚೆನ್ನಾಗಿರಬೇಕು, ವಾತಾವರಣ ಚೆನ್ನಾಗಿರಬೇಕು, ನಮಗೆ ಎಷ್ಟು ಆಕ್ಸಿಜನ್ ಬೇಕೋ ಅಷ್ಟು ಅಷ್ಟು ಕ ಸರಿಯಾಗಿ ಸಿಗಬೇಕು ಅಂತಾದರೆ ಎಲ್ಲರೂ ಸಸ್ಯಾಹಾರಿಗಳಾಗಬೇಕು ಅಂತ ಹೇಳುವವರು ಕೂಡ ಇದ್ದಾರೆ. ಕಾರಣ, ಮಾಂಸಾಹಾರಕ್ಕಾಗಿ ಅಂದರೆ ಆ ಪ್ರಾಣಿಗಳನ್ನು ಬೆಳೆಸಲಿಕ್ಕೆ ಬಹಳಷ್ಟು ಪ್ರಮಾಣದಲ್ಲಿ ಕಾಡುಗಳ ನಾಶ ಆಗ್ತದೆ, ಆಗ್ತಾ ಇದೆ ಅಂತ ಬಹಳಷ್ಟು ಜನರ ವಾದ. ಒಟ್ಟಿನಲ್ಲಿ ನಮ್ಮ ಶರೀರದ ಮೇಲೆ, ಮನಸ್ಸಿನ ಮೇಲೆ ಮತ್ತು ಪರಿಸರದ ಮೇಲೆ ಈ ಸಸ್ಯಾಹಾರದಿಂದ ಖಂಡಿತ ಅನುಕೂಲ ಆಗುತ್ತೆ ಅಂತ. ಹಾಗಾದರೆ ಸಸ್ಯಾಹಾರದಿಂದ ಆಗುವ ನಷ್ಟ ಏನು? ಕೇವಲ ಸಸ್ಯಾಹಾರವನ್ನು ಮಾತ್ರ ಸೇವನೆ ಮಾಡ್ತೀವಿ ಅಂತಾದರೆ ಖಂಡಿತ ಕೆಲವು ನ್ಯೂಟ್ರಿಯೆಂಟ್ಸ್ ನಮ್ಮ ದೇಹಕ್ಕೆ ಸಿಗುವುದಿಲ್ಲ. ವಿಶೇಷವಾಗಿ ಈ ಮೂರರಲ್ಲಿ ಅಂದರೆ ಕ್ಯಾಲ್ಸಿಯಂ, ಪ್ರೋಟೀನ್ ಮತ್ತು ವೈಟಮಿನ್ ಬಿ ಟ್ವೆಲ್ಲಲ್ಲಿ ಬಿ ಟ್ವೆಲ್ನ ಕೊರತೆ ನಮಗೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ ಅಂತ ಸೈನ್ಸ್ ಹೇಳುತ್ತೆ, ಅದು ಸತ್ಯ ಕೂಡ. ಇನ್ನು ಈ ನಷ್ಟವನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ನಾನ್ ವೆಜ್ಜನ್ನೇ ಸೇವನೆ ಮಾಡಬೇಕಾ ಹಾಗಾದರೆ? ಖಂಡಿತ ಇಲ್ಲ. ಅದನ್ನು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕ್ಯಾಲ್ಶಿಯಂ. ಕ್ಯಾಲ್ಶಿಯಂ ಕೇವಲ ನಾನ್ ವೆಜ್ಜಿನ ಸಿಗತ್ತೆ ಅಂತಿಲ್ಲ, ಸರಿಯಾದ ರೀತಿಯಲ್ಲಿ ಹಾಲನ್ನು ಸೇವನೆ ಮಾಡಿದ್ರೆ ಅದರಿಂದ ಸಿಗತ್ತೆ, ಅಥವಾ ಎಲ್ಲ ರೀತಿಯ ತರಕಾರಿಗಳು, ಹಣ್ಣುಗಳು, ನಟ್ಸನ್ನು ಸೇವನೆ ಮಾಡಿದ್ರೆ ಅವುಗಳಿಂದ ಸಿಗತ್ತೆ. ಭಾಳಷ್ಟು ಬಾರಿ ತಪ್ಪೆಲ್ಲಾಗತ್ತೆ ಅಂತಂದರೆ, ನೀವು ಒಂದು ಸಾರಿ ಯೋಚನೆ ಮಾಡಿ ನೋಡಿ, ನೀವು ಏನಂದ್ಕೊಳ್ತೀರಿ ಅಂತಂದರೆ, ನಾನು ಎಲ್ಲ ರೀತಿಯ ನಟ್ಸ್ ತಗೊಳ್ತೇನೆ, ಎಲ್ಲ ಹಣ್ಣು ತಿಂತೇನೆ ಅಂತ. ಪ್ರತಿದಿನ ನಿಮ್ಮ ಡಯಟನ್ನು ಒಂದು ಸಲ ಬರೆದಿಡಿ, ಯಾವ ಥರ ಆಹಾರ ತೆಗೆದುಕೊಳ್ತೀರಿ ಅಂತ. ಅದರಲ್ಲಿ ವಾರದಲ್ಲಿ ಕನಿಷ್ಠ ಐದು ದಿನ ನೀವು ಇದೆಲ್ಲ ರೀತಿಯ ಇರುವಂಥ ಬ್ಯಾಲೆನ್ಸ್ಡ್ ಡಯಟ್ ಸೇವನೆ ಮಾಡಿರೋದೇ ಇಲ್ಲ. ಗಡಿಬಿಡಿಯಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮುಗಿಸಿರ್ತೀರಿ, ಅನ್ನ ಸಾಂಬಾರು ಪಲ್ಯ ಮಾತ್ರ ಊಟ ಮಾಡಿರ್ತೀರಿ. ಸೊ ನಿತ್ಯವೂ ಒಂದಿಷ್ಟು ನಟ್ಸನ್ನು ನೆನೆಸಿ ಅದನ್ನು ಬೆಳಗ್ಗೆ ಸೇವನೆ ಮಾಡೋದು, ಅಥವಾ ನಿತ್ಯ ಒಂದಿಷ್ಟು ಹಣ್ಣುಗಳನ್ನು ತಿನ್ನಲಿಕ್ಕೆ ಅಂತ ಒಂದು ಟೈಮ್ ಇಟ್ಕೊಳ್ಳೋದು, ಅಥವಾ ತರಕಾರಿಗಳನ್ನು ದಿನ ದಿನ ಇಷ್ಟಿಷ್ಟು ಇಷ್ಟು ತರಕಾರಿಗಳನ್ನು ಸೇವನೆ ಮಾಡೋದು ಅಂತ ರೂಢಿಯನ್ನು ಇಟ್ಕೊಳ್ಳೋದು. ಈ ಥರ ಮಾಡಿದಾಗ ಎಲ್ಲ ನ್ಯೂಟ್ರಿಯೆಂಟ್ಸ್ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಪ್ರೋಟೀನ್, ಆ್ಯನಿಮಲ್ ಪ್ರೋಟೀನ್ಗೆ ನಾವು ಹಾಲನ್ನು ಕುಡಿಬೇಕು.
ಇನ್ನುಳಿದ ಪ್ರೋಟೀನ್ ಪೋರ್ಷನನ್ನು ಫಿಲ್ ಮಾಡ್ಕೊಳ್ಳಿಕ್ಕೆ ಸಹಜವಾಗಿ ನಮಗೆ ಬೇಳೆ ಕಾಳುಗಳು ಹೆಲ್ಪ್ ಆಗ್ತವೆ. ಹಾಗಾಗಿ ನಾವು ಈ ಬೇಳೆ ಕಾಳುಗಳನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ನೀವು ಒಂದ್ಸಲ ಯೋಚನೆ ಮಾಡಿ ಎಷ್ಟು ಸೇವನೆ ಮಾಡ್ತೀರಿ ಅಂತ. ಖಂಡಿತ ನಮ್ಮ ರಿಕ್ವೈರ್ಮೆಂಟ್ಗಿಂತ ತುಂಬ ಕಡಿಮೆ ಪ್ರಮಾಣದಲ್ಲಿ ನಾವು ಪ್ರೋಟೀನನ್ನು ತೆಗೆದುಕೊಳ್ತೇವೆ. ಆ ಥರ ಪ್ರೋಟೀನನ್ನು ತಗೊಳ್ಕೊಳ್ಳೇಬೇಕು ಅಂತಾದರೆ ದಿನಾಲೂ ಇಷ್ಟನ್ನು ಇಷ್ಟು ಬೇಳೆಕಾಳುಗಳನ್ನು ಬಳಕೆ ಮಾಡಿಯೇ ಮಾಡ್ತೇವೆ ಅಂತ ನಾವು ನಿರ್ಧಾರ ಮಾಡಬೇಕಾಗತ್ತೆ. ಸೊ ನಿತ್ಯ ಬೆಳಿಗ್ಗೆ ತಿಂಡಿ ಜೊತೆಗೆ ಒಂದಿಷ್ಟು ಕಾಳು ಪಲ್ಯ, ಮಧ್ಯಾಹ್ನದ ಸಾಂಬಾರಿನಲ್ಲಿ ಬೇಳೆ ಕಾಳುಗಳನ್ನು ಬಳಕೆ ಮಾಡೋದು, ರಾತ್ರಿ ಅಥವಾ ಸಂಜೆಯ ಸ್ನ್ಯಾಕ್ಸಲ್ಲಿ ಕೂಡ ಈ ವಾರದಲ್ಲಿ ಒಂದು ಅಥವಾ ಮ್ಯಾಕ್ಸಿಮಮ್ ಎರಡು ದಿವಸ ಮೊಳಕೆ ಕಾಳು ಅಥವಾ ಬೇರೆ ಬೇರೆ ರೀತಿಯ ನೆನೆಸಿದಂತಹ ಕಾಳುಗಳು ಅಥವಾ ಬೇಯಿಸಿದ ಕಾಳುಗಳನ್ನು ಸೇವನೆ ಮಾಡಬಹುದು. ಆದರೆ ಭಾಳಷ್ಟು ಜನ ಇದರಿಂದ ಏನು ಕಂಪ್ಲೇಂಟ್ ಮಾಡ್ತಾರೆ ಅಂತಂದರೆ, ಈ ಥರ ಕಾಳುಗಳನ್ನು ತಿಂದಾಗ ನಮಗೆ ಹೊಟ್ಟೆಯಲ್ಲಿ ಉಬ್ಬರ ಆಗುತ್ತೆ, ಗ್ಯಾಸ್ ಆಗುತ್ತೆ ಅಂತ. ಇದೇ ಕಾರಣಕ್ಕೆ ಬಹಳಷ್ಟು ಜನ ಪ್ರೋಟೀನ್ಸನ್ನು ತೆಗೆದುಕೊಳ್ಳೋದೇ ಇಲ್ಲ. ಪ್ರೋಟೀನ್ನ ಹೆಚ್ಚು ತೆಗೆದುಕೊಂಡಷ್ಟು ನಮಗೆ ಗ್ಯಾಸ್ ಹೆಚ್ಚಾಗುತ್ತೆ ಅಂತ. ಸೊ ನಿಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳಿ. ಪ್ರೋಟೀನ್ ತೆಗೆದುಕೊಂಡರೂ ಗ್ಯಾಸ್ ಆಗದೇ ಇರೋ ಹಾಗೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಾಂಬಾರು ಪದಾರ್ಥಗಳು ಅಥವಾ ಜೀರಿಗೆ, ಶುಂಠಿ, ಕಾಳುಮೆಣಸು ಇಂಥವುಗಳನ್ನು ಸೇವನೆ ಮಾಡಿ. ಆಗ ಖಂಡಿತ ಪ್ರೋಟೀನ್ ಸುಲಭವಾಗಿ ಡೈಜೆಸ್ಟ್ ಆಗುತ್ತೆ. ಮತ್ತು ಪ್ರೋಟೀನನ್ನು ನಿಧಾನವಾಗಿ ಹೆಚ್ಚು ಮಾಡ್ಕೋತಾ ಹೋಗಿ, ಸಡನ್ನಾಗಿ ಎಲ್ಲ ಕಾಳುಗಳನ್ನು ತಿನ್ನಲಿಕ್ಕೆ ಶುರು ಮಾಡಬೇಡಿ. ಇನ್ನು ಬಿ ಟ್ವೆಲ್ ಬಿ ಟ್ವೆಲ್ ಬೇಕು ಅಂದರೆ ಆದಷ್ಟು ಒಳ್ಳೆಯ ಗುಣಮಟ್ಟದ ಹಾಲು, ತುಪ್ಪ, ಬೆಣ್ಣೆಯನ್ನು ನಾವು ಸೇವನೆ ಮಾಡಬೇಕು. ನಾನು ಆಲ್ರೆಡಿ ಹಾಲಿನ ಬಗ್ಗೆ ವಿಡಿಯೋದಲ್ಲಿ ಡೀಟೇಲಾಗಿ ಅದನ್ನು ಹೇಳಿದ್ದೇನೆ, ಯಾವ ಥರ ನಾವು ಹಾಲನ್ನು ಎಲ್ಲಿಂದ ತೆಗೆದುಕೊಳ್ಬೇಕು ಅಂತ. ಬೇಕಾದರೆ ಆ ವಿಡಿಯೋನ ಇನ್ನೊಂದು ಸಾರಿ ನೋಡ್ಕೊಳ್ಳಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಟ್ಟಿರ್ತೇನೆ. ಮತ್ತು ಆ ಹಾಲು ತಗೊಂಡು ಬಂದು ಬಂದ ನಂತರ ಅದನ್ನು ನೀವೇ ಹೆಪ್ಪು ಹಾಕಿ ನೀವೇ ಕಡೆದು ಬೆಣ್ಣೆ ಮತ್ತು ತುಪ್ಪವನ್ನು ತೆಗಿಬೇಕು. ಅಥವಾ ಯಾರು ಆ ಥರ ಮನೆಯಲ್ಲಿ ತುಪ್ಪವನ್ನು ತಯಾರು ಮಾಡ್ತಾರೋ ಅಂಥವರಿಂದ ತುಪ್ಪವನ್ನು ಖರೀದಿ ಮಾಡಬೇಕು. ಇಲ್ಲದೇ ಹೋದರೆ ನೀವು ಅಂಗಡಿಯಿಂದ ಬೆಣ್ಣೆ ತೆಗೆದುಕೊಳ್ಳೋದು, ತುಪ್ಪ ತೆಗೆದುಕೊಳ್ಳೋದು ಮಾಡಿದ್ರೆ ಬಹುತೇಕವಾಗಿ ನಮಗೆ ಅದರಲ್ಲಿ ವೈಟಮಿನ್ ಬಿ ಟ್ವೆಲ್ ಸಿಗೋದಿಲ್ಲ. ಇದು ಸಾಧ್ಯವೇ ಇಲ್ಲ ಅಂತಾದರೆ ಆಗ ಅನಿವಾರ್ಯವಾಗಿ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಬೇಕಾಗತ್ತೆ. ಆದರೆ ಒಂದು ಸಾರಿ ಯೋಚನೆ ಮಾಡಿ, ಎಷ್ಟು ದಿನ ಅಂತ ನೀವು ಬಿ ಟ್ವೆಲ್ ಸಪ್ಲಿಮೆಂಟ್ಸ್ ತೆಗೆದುಕೊಳ್ತೀರಿ? ಜೀವನ ಪರ್ಯಂತ ತೆಗೆದುಕೊಳ್ತೀರೋ? ಎಷ್ಟು ದಿನ ಅಂತ ಪ್ರೋಟೀನ್ ಪೌಡರ್ ಸೇವನೆ ಮಾಡ್ತೀರಿ? ಜೀವನ ಪರ್ಯಂತ ಸೇವನೆ ಮಾಡ್ತೀರಾ? ಆ ಥರ ಸಪ್ಲಿಮೆಂಟ್ಸನ್ನು ಜೀವನ ಪರ್ಯಂತ ತೆಗೆದುಕೊಂಡಾಗ ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಅಥವಾ ಸರಿಯಾದ ಸ್ಟಡೀಸ್ ಈಗಲೂ ಇಲ್ಲ. ಹಾಗಾಗಿ ನಾವು ಸಪ್ಲಿಮೆಂಟ್ಸನ್ನು ತೀರಾ ಅನಿವಾರ್ಯ ಇದ್ದಾಗ ಡಾಕ್ಟರ್ ಸಜೆಸ್ಟ್ ಮಾಡಿದಾಗ ಮಾತ್ರ ಸೇವನೆ ಮಾಡಬೇಕು. ಉಳಿದ ಸಮಯದಲ್ಲಿ ಈ ಥರ ನಮ್ಮ ಆಹಾರ ಕ್ರಮವನ್ನು ಇಟ್ಕೊಳ್ಬೇಕು. ಸಮರೈಸ್ ಮಾಡಬೇಕು ಅಂತಂದರೆ, ಸಸ್ಯಾಹಾರಿಗಳು ಕೇವಲ ಧಾನ್ಯವನ್ನು ತೆಗೆದುಕೊಳ್ಳೋದಲ್ಲ, ಬದಲಿಗೆ ಹಣ್ಣುಗಳು, ಸೊಪ್ಪುಗಳು, ತರಕಾರಿಗಳು, ಎಲ್ಲ ರೀತಿಯ ನಟ್ಸ್ ಜೊತೆಗೆ ಹಾಲು, ತುಪ್ಪ, ಎಲ್ಲ ರೀತಿಯ ದ್ವಿದಳ ಧಾನ್ಯಗಳನ್ನು, ಅಂದರೆ ನಾವು ಬೇಳೆ ಕಾಳು ಅಂತ ಹೇಳ್ತೀವಲ್ಲ, ಅಂಥವುಗಳನ್ನೆಲ್ಲವನ್ನು ಸೇವನೆ ಮಾಡಬೇಕು. ಆಗ ಖಂಡಿತ ಸಸ್ಯಾಹಾರ ಪರಿಪೂರ್ಣವಾದಂತಹ ಆಹಾರ ಪದ್ಧತಿ ಆಗುತ್ತೆ. ಸಸ್ಯಾಹಾರದಿಂದ ಸಿಗುವ ಎಲ್ಲ ಲಾಭಗಳು ನಮಗೆ ಸಿಗ್ತವೆ. ನಿಮ್ಮವರ ಜೊತೆಗೆ ವಿಡಿಯೋವನ್ನು ಹಂಚ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.